ಇದು ನೋಡಿ, ಈಗಾಗಲೇ ಕಬ್ಬು ಬೆಳೆಗಾರರ ಒಪ್ಪಂದದ ಪ್ರಕಾರ ಸರ್ಕಾರನು ಮಧ್ಯವರ್ತಿಕೆಯನ್ನು ವಹಿಸಿ ಅದನ್ನು
ದೇವ್ ಮ್ಯಾಲ್ ತೆಗಿಯೋ ಆಡಿಯೋ ಮ್ಯಾಲ್
ಸರ್, ಸ್ವಲ್ಪ ಡೌನ್ ಮಾಡ್ರಿ ಸರ್, ಫೇಸೇ ಕಾಣ್ತಾ ಇಲ್ಲ ಸರ್.
ರಿಸಾಲ್ವ್ ಮಾಡಿದ್ದಾರೆ.
ಫೇಸ್
ಆದರೆ ಈಗ ಸದ್ಯಕ್ಕೆ ಏನೋ ಒಂದು ಫ್ಯಾಕ್ಟ್ರಿ, ಒಂದೆರಡು ಫ್ಯಾಕ್ಟ್ರಿಗೆ ಏನೋ ಸಮಸ್ಯೆ ಇರಬೇಕು, ಅದನ್ನು ಕೂಡ ಮಾಡ್ತಾರೆ.
ಅಣ್ಣ, ಸ್ವಲ್ಪ ಡೌನ್ ಮಾಡ್ರಿ. ಅಣ್ಣ, ಭಯ್ಯ, ಸ್ವಲ್ಪ ಈ ಕಡೆ ಬರ್ರಿ, ಫೇಸ್ ಮೇಲೆ ಅವ್ರು ಇದು ಬೀಳ್ತಾ ಇದೆ.
45 ಟ್ರ್ಯಾಕ್ಟರ್ ಮತ್ತು ಉಗ್ರವಾಗಿ ಹೋರಾಟ ಆಗ್ತಿದೆ ಸರ್.
ಅದೇ ಅಲ್ಲಿ
ಯಾಕಂದ್ರೆ
ಭಯ್ಯ, ಸ್ವಲ್ಪ ಈ ಕಡೆ ಬರ್ರಿ ಭಯ್ಯ.
ಯಾವುದೋ ಒಂದು ಫ್ಯಾಕ್ಟ್ರಿಯಲ್ಲಿ ಏನೋ ಅದು ಅವ್ರ ಒಪ್ಪಂದ ಸರಿಯಾಗಿ ಆಗಿಲ್ಲ. ಯಾಕೆ ಇಡೀ ರಾಜ್ಯದಂತೂ ನಿಮಗೆ ಗೊತ್ತಿರೋ ಹಾಗೆ ಸರ್ಕಾರ ಅದನ್ನು ಇತ್ಯರ್ಥ ಮಾಡಿದೆ. ಮಾನ್ಯ ಮುಖ್ಯಮಂತ್ರಿಗಳೇ ಅದನ್ನು ಇಂಟರ್ವ್ಯೂನ್ ಮಾಡಿ ಅದನ್ನು ಸಾರ್ಟ್ ಔಟ್ ಮಾಡಿದ್ದಾರೆ.
ತೆಗಿಯೋ
ಯಾಕಂದ್ರೆ ಸರ್ಕಾರನೂ ಕೂಡ 50 ರೂಪಾಯಿ ಮತ್ತು ಮಾಲೀಕರು 50 ರೂಪಾಯಿ ಮತ್ತು 3,300 ರೂಪಾಯಿಗೆ ಈಗಾಗಲೇ ರೈತರು ಒಪ್ಕೊಂಡಿದ್ದಾರೆ. ಆದರೆ ಇನ್ನೂ ಅಲ್ಲಿ ಒಂದು ಕಡೆ ಏನೋ ಒಪ್ಪಂದ ಆಗಿಲ್ಲ, ಅದೇನೋ ಸಾರ್ಟ್ ಔಟ್.
ಸರ್, ಬಿಹಾರ
ಸರ್, ಈಗ ರಾಜು ಕಾಗೆ ಸರ್, ಒಂದ್ ಸೆಕೆಂಡ್, ರಾಜು ಕಾಗೆ ನಿಮ್ಮ ಪಕ್ಷದ ಶಾಸಕರು
ಈಗ ನಮ್ಮ ಕರ್ನಾಟಕ ರಾಜ್ಯ, ಕರ್ನಾಟಕ ಏಕೀಕರಣ ಭಾಳ ಹೋರಾಟದ ಹಿನ್ನೆಲೆಯಲ್ಲಿ ಬಂದಿರತಕ್ಕಂಥದ್ದು, ಭಾಷಾವಾರ ಪ್ರಾಂತ ಮಾಡಿರ್ತಕ್ಕಂಥದ್ದು ನಮ್ಮ ಹಿರಿಯರು. ಹಾಗಾಗಿ ಕನ್ನಡಿಗರು, ಕನ್ನಡ ಮಾತಾಡ್ತಕ್ಕಂಥ ಎಲ್ಲರೂ ಒಕ್ಕಟ್ಟಾಗಿರಬೇಕು ಅಂತಕ್ಕಂಥದ್ದು ನನ್ನ ಭಾವನೆ.
ಸರ್, ಈಗ ಫಲಿತಾಂಶ ಇದೆ
ಸರ್, ಬಿಹಾರ ಫಲಿತಾಂಶ ಇದೆ ಸರ್ ಇವತ್ತು.
ನಮ್ಮ ಪ್ರಕಾರ ನಮಗೆ ಇಂಡಿಯಾ ಗಠಬಂಧನಿಗೆ, ಮಹಾಗಠಬಂಧನಿಗೆ ಬಹುಮತ ಸಿಗ್ತದೆ ಅಂತಕ್ಕಂಥ ವಿಶ್ವಾಸ ಇದೆ.
ಸರ್, ಬೀದರ್ ಸರ್.
ನಾವು ಗವರ್ನಿಂಗ್ ಕೌನ್ಸಿಲಲ್ಲಿ ಎನ್ಕ್ವೈರಿ ಮಾಡೋಕ್ಕೆ ತೀರ್ಮಾನ ಆಗಿದೆ.
ಸರ್. ಪಥಸಂಚಲನಕ್ಕೆ RSS ಪಥಸಂಚಲನಕ್ಕೆ ಈಗ
ಚಿತ್ತಾಪುರದಲ್ಲಿ
ಚಿತ್ತಾಪುರದಾಗ.
16 ಕೋಟಿ ಟೈಮ್
ಕೊಟ್ಟಿದ್ದಾರೆ
ಕೊಟ್ಟಿದ್ದಾರಲ್ಲ ಈಗ ನೋಡಿ,
ಕೊಟ್ಟಿದ್ದಾರೆ ಅಲ್ಲ, ಷರತ್ತುಬದ್ಧ ಕೊಟ್ಟಿದ್ದಾರೆ ಸರ್. ಹಿಂದೆ ಭಾಳ ಗೊಂದಲ.
ಕೆಲವೊಂದು ಸಂಘಟನೆಗಳು ನಾವು ಅವತ್ತೇ ದಿವಸ ಮಾಡಬೇಕು ಅಂತ ಹಠ ಮಾಡಿದ್ರಿಂದ ಆ ರೀತಿ ಆಗಿತ್ತು. ಈಗ ಅದನ್ನು ಇತ್ಯರ್ಥ ಮಾಡಿ ಅವ್ರಿಗೂ ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ.
ಏನು ಸಮಸ್ಯೆ ಆಗಲ್ಲ ಸರ್. ಮತ್ತೇನು
ಏನು ಸಮಸ್ಯೆ?
ಸರ್, ಬೆಳಗಾವಿ ಸೆಷನ್.
ಕಾನೂನು ಸುವ್ಯವಸ್ಥೆ.
ಯಾವ ಸುವ್ಯವಸ್ಥೆ ಅಲ್ಲಿ ಸಮಸ್ಯೆ ಮೊದಲೇನೂ ಇರಲಿಲ್ಲ. ಬೇರೆ ಬೇರೆ ಸಂಘಟನೆಗಳು ನಾವು ಅವತ್ತಿನ ದಿನನೇ ಮಾಡ್ತೀವಿ ಅಂತ ಇದು ಮಾಡೋದ್ರಿಂದ ಅವರೆಲ್ಲ ಕರೆದು ಅವರು ಸಮಾಧಾನ ಮಾಡಿ ಏನೋ ಒಂದು ಇತ್ಯರ್ಥ ಮಾಡಲಾಗಿದೆ.
Right sir.
ಸರಿ.